ಕುಡಿದ ಅಮಲಿನಲ್ಲಿದ್ದವನಿಗೆ ಬುದ್ಧಿ ಹೇಳಿದ ಸ್ನೇಹಿತನನ್ನೇ ಕಲ್ಲಿನಿಂದ ಹೊಡೆದು ಹತ್ಯೆಗೈದ ಘಟನೆ ಹಾಸನ ಜಿಲ್ಲೆಯ ARASIKERE ತಾಲೂಕಿನ ರಾಂಪುರ ಗ್ರಾಮದಲ್ಲಿ ನಡೆದಿದೆ. ಮೃತನನ್ನ 44 ವರ್ಷದ ಗಿರೀಶ್ ಎಂದು ಗುರುತಿಸಲಾಗಿತ್ತು. ಆರೋಪಿ 23 ವರ್ಷದ ರಮೇಶ್ ಇಬ್ಬರು ಒಂದೇ ಊರಿನವರಾಗಿದ್ದಾರೆ. ಮಂಗಳವಾರ ರಾತ್ರಿ ಕೆಲಸ ಮುಗಿಸಿ ಅಂಗಡಿ ಬಳಿ ಕುಳಿತಿದ್ದ ಗಿರೀಶ್ ಅವರ ಬಳಿ ಕುಡಿದ ಅಮಲಿನಲ್ಲಿದ್ದ ರಮೇಶ್ ಬಂದು ಮಾತು ಆರಂಭಿಸಿದ್ದಾನೆ. ಈ ವೇಳೆ ಗಿರೀಶ್ ಅವರು ಕುಡಿದು ಹೀಗೆ ವರ್ತಿಸಬೇಡ ಎಂದು ಬುದ್ಧಿ ಹೇಳಿದ ವಿಚಾರಕ್ಕೆ ಸಿಟ್ಟಾದ ರಮೇಶ್ ಹತ್ತಿರದ ಕಲ್ಲಿನಿಂದ ಗಿರೀಶ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾನೆ. ತೀವ್ರವಾಗಿ ಗಾಯಗೊಂಡ ಗಿರೀಶ್ ಅವರನ್ನ ಸ್ಥಳೀಯರು ಆಸ್ಪತ್ರೆಗೆ ಕರೆದೊಯ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಘಟನೆಯ ಬಳಿಕ ಆರೋಪಿ ರಮೇಶ್ ಸ್ಥಳದಿಂದ ಪರಾರಿಯಾಗಿದ್ದು, ARASIKERE ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಗ್ರಾಮದಲ್ಲಿ ಈ ಘಟನೆಯಿಂದ ಆತಂಕ ಹಾಗೂ ದುಃಖದ ವಾತಾವರಣ ನಿರ್ಮಾಣವಾಗಿದೆ.
ಗಿರೀಶ್ ಅವರು ರಮೇಶ್ ಅವರು ಒಂದೆಲ್ಲ ಕೂತ್ಕೊಂಡು ಹಿಂಗೆ ಮಾತಾಡ್ತಾ ಇದ್ರಂತೆ.
ಹ್ಞೂ
ಆ ಮಾತು ಒಂದು ಯಾವುದೋ ಒಂದು ಕಾರಣದಲ್ಲಿ ಬೇರೆ ತಿರುವು ಪಡ್ಕೊಂಡು ಮಾತಿನ ವೈಖರಿ. ಅವರು ಇನ್ನು ರಮೇಶ ಅನ್ನೋನು ಸ್ವಲ್ಪ ಡ್ರಿಂಕ್ಸ್ ಮೇಲಿದ್ದ. ಅವ್ರ ಮಾತು ಮಾತು ಹಿಂಗೆ ಜಾಸ್ತಿ ಆಗಿ ಮಾತಿನ ವೈಖರಿ ಜಾಸ್ತಿ ಆಗಿಬಿಟ್ಟು ಯಾವ ಒಂದು ಹಂತಕ್ಕೆ ಹೋಗಿ ಇವನು ಎಣ್ಣೆ ಮೇಲಿದ್ನಲ್ಲ ರಮೇಶ್ ಅನ್ನೋನು ಗಿರೀಶ್ಗೆ ಈ ಕಲ್ಲಲ್ಲಿ ತಗೊಂಬಿಟ್ಟು ಮುಖಕ್ಕೆ ಹೊಡೆದಾನೆ ಸರ್.
ಹ್ಞೂ
ಮುಖಕ್ಕೆ ಹೊಡೆದಾಗ ಅವ್ನು ಕೆಳಗೆ ಬಿದ್ದು ಬುಲ್ಡೆಗೆ ಏಟಾಗಿ ಈ ಪರಿಸ್ಥಿತಿ ಆಗಿದೆ ಸರ್.
ಹ್ಞೂ ಹ್ಞೂ.
ಆಮೇಲೆ ನಮ್ಗೆ ವಿಚಾರ ಗೊತ್ತಾದಾಗ ನಾವು ARASIKERE ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ. ಅಲ್ಲಿಂದ ಅಲ್ಲಾಗಲ್ಲ ಅಂದರು ಹಾಸನಿಗೆ ಕರ್ಕೊಂಬಂದ್ವಿ. ಹಾಸನದಿಂದ ಇದು ಹೆಡ್ ಇಂಜುರಿ ಆಗಿದೆ, ಡೈರೆಕ್ಟ್ ಎಲ್ಲೂ ಆಗಲ್ಲ, ಇಮಿಡಿಯೇಟ್ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು ಸರ್. ಬೆಂಗಳೂರಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ ನಿಮ್ಹಾನ್ಸಿಗೆ ಹೊರಟ್ವಿ ಆಂಬುಲೆನ್ಸಲ್ಲಿ. ಚನ್ನರಾಯಪಟ್ಟಣ ಹತ್ರ ಹೋಗೋದ್ರೊಳಗೆ ಅದು ಈ ಥರ ಆಯಿತು ಸರ್.
ಏನು ಕೆಲಸ ಮಾಡ್ಕೊಂಡಿದ್ರು ಗಿರೀಶು?
ಸರ್, ಅವನು ಹಾಲಿನ ಡೈರಿ ಇತ್ತು ಸರ್, ಅವ್ರ ಮನೇಲಿ ಕಾರ್ಯದರ್ಶಿ.
ಹಾಂ
ಅವರು ಗಂಡ ಹೆಂಡತಿ ಇಬ್ಬರೂ ಆ ಡೈರಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ರು ಸರ್.
ಹಾಂ. ಇವನು ರಮೇಶ?
ರಮೇಶ ಹಿಂಗೆ ಅವ್ನದ್ದೇನು ಕೆಲಸ ಇರಲಿಲ್ಲ ಸರ್. ಸ್ವಲ್ಪ ಅವನು ಸ್ವಲ್ಪ ಸೈಕೋ ಟೈಪೇ, ಡ್ರಿಂಕ್ಸ್ ಕುಡ್ದಾಗ ಒಂದು ಇನ್ನೂ ಪೂರಾ ಸೈಕೋ.
ಹ್ಞೂ ಹ್ಞೂ.
ಓಡಾಡ್ಕೊಂಡು ಮನೆ ಕಡೆ ಅದು ಇದು ಊರೊಳಗೆ ಓಡಾಡ್ಕೊಂಡಿದ್ದ ಸರ್.
ಇಬ್ಬರು ಪರಿಚಯದವರೇನೆ?
ಇಬ್ಬರು ಪರಿಚಯದವ್ರೆ ಸರ್.
ಅಂಗಡಿ ಹತ್ರ ಕೂತಿದ್ದಾಗ?
ಅಂಗಡಿ ಹತ್ರ ಕುಂತಿದ್ದಾಗ ಹಿಂಗೆ ಚರ್ಚೆಗಳಾಗಿ ಚರ್ಚೆ ಮಾತಿನ ಒಂದು ಇದು ಜಾಸ್ತಿಯಾಗಿ ಈ ಥರ ಆಗಿದೆ ಸರ್.
ಹ್ಞೂ ಹ್ಞೂ.
ರಾಜ ಎಲ್ಲಿ ಹೊಡಿತಿದೀಯ ನಾವು? ರಾಜ ಎಲ್ಲಿ ಹೊಡಿತಿದೀಯ? ಪಂಚಾಯತಿಯರಲ್ವೇ? ನಾವು ಸುಮ್ಮನೆ ಕುಂತಿರ್ತಾರೆ ಪಂಚಾಯತ್.